ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಗಂವ್ಹಾರ ಗ್ರಾಮದಲ್ಲಿ ಮನೆಗೆ ನುಗ್ಗಿದ ಮಳೆಯ ನೀರು, ಡಾಕ್ಟರ್ ಮಲ್ಲಿಕಾರ್ಜುನ್ ನಾಯ್ಕೋಡಿ ಆಕ್ರೋಶ. ಜೇವರ್ಗಿ ತಾಲೂಕಿನ ಗಂವ್ಹಾರ ಗ್ರಾಮದಲ್ಲಿ ಮಳೆಯ ನೀರು ಮನೆಗೆ ನುಗ್ಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಗ್ರಾಮಸ್ಥರು ರಾತ್ರಿ ನಿದ್ರೆ ಇಲ್ಲದೆ ಮನೆಯಲ್ಲಿ ಕೂಡಿಟ್ಟಿದ್ದಂತಹ ದವಸ ಧಾನ್ಯಗಳು ನೀರು ಪಾಲಾಗಿವೆ. ಈ ವಿಷಯದ ಕುರಿತು ಡಾಕ್ಟರ್ ಮಲ್ಲಿಕಾರ್ಜುನ್ ನಾಯ್ಕೋಡಿ ಅವರು ಶಾಸಕರ ವಿರುದ್ಧ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ತಾಲೂಕಿನಲ್ಲಿ ಶಾಸಕರು ಜನರೊಂದಿಗೆ ಸ್ಪಂದಿಸಬೇಕಾಗಿತ್ತು, ಆದ್ರೆ ಯಾಕೆ ಬರ್ತಾ ಇಲ್ಲ ಶಾಸಕರು? ಬೆಂಗಳೂರಿನ ಶಾಸಕರು ಡಾಕ್ಟರ್ ಮಲ್ಲಿಕಾರ್ಜುನ್ ನಾಯ್ಕೋಡಿ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಹಳೆ ತಾಲೂಕಿನ ಶಾಸಕರು ಯಡ್ರಾಮಿ ಮತ್ತು ಜೇವರ್ಗಿ ತಾಲೂಕಿನಲ್ಲಿ ಮಳೆ ಬಂದು ಅವಾಂತರವಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಜನರೊಂದಿಗೆ ಸ್ಪಂದಿಸಬೇಕಾದಂತ ಶಾಸಕರು ಎಲ್ಲಿ ಹೋಗಿದ್ದಾರೆ, ಹೇಗೆ ಕಾಣೆಯಾಗಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಮನೆಯಲ್ಲಿ ನೀರು ನುಗ್ಗಿದೆ, ದವಸ ಧಾನ್ಯಗಳು ನೀರು ಪಾಲಾಗಿವೆ. ಇವತ್ತಿನ ದಿವಸ ಯಾಕೆ ಹೀಗಾಗಿದೆ ಅಂದ್ರೆ ಡಾಕ್ಟರ್ ಮಲ್ಲಿಕಾರ್ಜುನ್ ನಾಯ್ಕೋಡಿ ಅವರು ಹೇಳ್ತಾರೆ, ಈ ವ್ಯವಸ್ಥೆ ವಿರುದ್ಧ ಸ್ಥಳಕ್ಕೆ ಭೇಟಿ ನೀಡಬೇಕು. ಯಾರು? ಡಾಕ್ಟರ್ ಮಲ್ಲಿಕಾರ್ಜುನ್ ನಾಯ್ಕೋಡಿ ಅವರು ಹೇಳ್ತಾರೆ, ಶಾಸಕರು ಬರ್ಬೇಕು, ಶಾಸಕರು ಬರ್ಬೇಕಂತಾರೆ. ಶಾಸಕರು ಕಾಣೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಏನಾಗ್ತಾ ಇದೆ ಅಂದ್ರೆ ನೆರೆಯ ಸಂತ್ರಸ್ತರಿಗೆ ಅಂದ್ರೆ ಗ್ರಾಮಸ್ಥರಿಗೆ ಪರಿಹಾರ ಮನೆ ವಿತರಣೆ ಮಾಡಬೇಕು, ಶಾಸಕರು ಬರ್ಲೇಬೇಕು ಬರ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಶಾಸಕರು ಬರ್ತಾರೋ?
ಜೀವನದಾಗ ನೋಡಿಲ್ಲ, ಇಷ್ಟು ದೊಡ್ಡವರಾಗಿದ ಮ್ಯಾಗ ನೋಡಿಲ್ಲ. ಏ ನನ್ ತೆಗಿ ನನ್ ತೆಗಿ ಫೋಟೋ.
ಒಳ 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 ಟಾರ್ಚ್ ಟಾರ್ಚ್ ಟಾರ್ಚ್.
ಅಲ್ಲಿ ಮುಂದೆ ಹಂಗೆ ಹಳ್ಳಕ್ ನೋಡ್ರಿ, ಹಳ್ಳಕ್ ಹೋಗ್ ನಡ್ರಿ ಹಂಗೆ. ನೋಡ್ರಿ, ಹಳ್ಳಕ್ ನೋಡ್ರಿ ಹಂಗೆ ಇಡೇ ಮಾಡೋದು. ಮನ್ಯಾಗ ಮನ್ಯಾಗ ಮಾಡ್ರಿ, ಮನ್ಯಾಗ ಮನ್ಯಾಗ.
ಮುಂದಾನ ಇರ್ತಾವ ನೋಡ್ತಾವ ನೀರು.
ಏ ಈ ಕಡೆ ಬ್ಯಾಟ್ರಿ ಹಾಕ್ರಿ ಹಂಗ ಈಗ. ಈ ಕಡೆ ಬ್ಯಾಟ್ರಿ ಹಾಕ್ರಿ, ಹಳ್ಳಕ್ಕನ ಹೋಗಮ್ರಿ.
ನಡಿ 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 ನಡಿ.
ಈ ಮನ್ಯಾಗ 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 ಹೋಗ್, ಮನ್ಯಾಗ ಹಂಗೆ.
ಹೋಗ ಹೋಗ ಬರತ್ ನಡಿ. ನೀನು ಚಲೋ ಸ್ವಲ್ಪ ಟಾರ್ಚ್ ಆಗಿದೆ.
ಪರಿಹಾರ ಕೊಡ್ಬೇಕು ನಿಮಗ.
ಎಲ್ಲಿ ಟಾರ್ಚ್ ಅಲ್ಲಿ ಬರ ಟಾರ್ಚ್. ಹ್ಞೂ ಹೇಳ ಕುಮಾರ್ ಗೇಟ್ ದಾಗತ್ತ. ಸಾಕು ಸಾಕು.
ತಲಾಟೆ ಸಾ ಬಂದ, ತಲಾಟೆ ಬಂದ
ಚಾಲು ಶರೀರ್ ಬಾಲ್.
ತಲಾಟೆ ಬಂದ ಆಯ್ತು, ಎಲ್ಲಾರು ಪರಿಹಾರ ಕೊಡಬೇಕು.
ನಡಿ ನಡಿ.
ತಲಾಟೆಗೆ.
ಛತ್ರಿ ಮೊಬೈಲ್ ಹಾಕಿ. ಈಗ ಸಂದರ್ಭ ಹೋಗಲ್ಲ ನೀರು ಈ ಕಡೆ ಹಾಕಿ, ಈ ಕಡೆ ಹಾಕಿ.
ಈ ಕಡೆ ನಿಂತ ಹೊರಟವ.
ಈ ಕಡೆ ಆಗಲೇ, ಈ ಕಡೆ ಇಲ್ಲ ನೀರು, ಈ ಕಡೆ ಹಾಕಿ. ಈ ಕಡೆ ಹಬ್ಬ ಅಲಾಗ.
ಹೆಬ್ಬಲ್ ಹೆಬ್ಬಲಿ ಕಟ್ಟಿ. ಏ ಪುತ್ಲೆ ಎದ್ದ ಎಲ್ಲಿ ನೋಡ. ತಲಾಟೆ ತಲಾಟೆ ಬಂದನ ಆಯ್ತು. ಈಗ ತಲಾಟೆ ಬಂದ್ ಎಲ್ಲ ಸರಿ ಮಾಡಾಕತ್ತ. ಏ ಬಿಡ್ದೆ.
ಏ ಅಡ್ಡ ಇಲ್ಲ, ಬಿಚ್ಚ ಅಣ್ಣ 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 ಅಣ್ಣ.
ಆಯ್ತು, ಈ ಮನೆಗೆ ಒಂದೊಂದು ಕ್ವಿಂಟಲ್ ಅಕ್ಕಿ.
ಇಲ್ಲೇ ಅವನು ಹೋಗಿಲ್ಲ ಹಾಕಿ.
ಹೋಗಿಲ್ಲಪ್ಪ, ಹೋಗಿಲ್ಲ. ಏ ಸೂರ್ಯ ಮನೆ.
ಹೋಗಿಲ್ಲ, ಉಪಯೋಗ ಇಲ್ಲ. ಸೈಬರ್ ಮನ್ಯಾಗ
ಅವ್ರ ಮನೆ ಹಾಳ ಇರ್ತದ.
ನಿಮ್ಮ ಮನೆ ಹೋಗಿಲ್ಲ, ಇಲ್ಲ ಹಾಕಿಲ್ಲ, ಇಲ್ಲ ಇಲ್ಲ.
ಮನೆ ಹೋಗಿಲ್ಲ ಬಿಡು.
ಈ ಕಡೆ ಹಂಗ ರೋಡಿಗೆ ಹೋಗಿಲ್ಲ.
ಹ್ಞೂ
ಆಯ್ತಕ್ಕ.
ಹಾ.
ಹ್ಮ್ ಹ್ಮ್. ಅಯ್ಯೋ ಸಿಬಿಯಾಗ ಏನು ಗೊತ್ತಾರ ಹಳ ದೊಡ್ಡ ಹಳ ಇದು ಬರ್ಬರಲ್ಲ ನೀರು.
ಏ ಒಂದ್ಸಲ
ಏ ಸೋಯಲ, ಇದು ಕಾದ ಆಗ.
ಈಗ ಈಗ ನಾವು ಸಂತಾಪುರ ಮನೆ ಹಾಕೊಂಡಿಲ್ಲ.
ಹಾ ಹಾ ಸಾಗಿದಲ್ಲ ಇದು ಬಾಗಿದ್ರ ಆಗಿ ಇದ್ರ ಆಗ ಮತ್ತೆ ಸಾಮೆ ಆಯ್ತು ಮೊದಲ್ ತಗೋ.
ಬಾ.
ಇದು ಏ ಅದಾವ ಇಲ್ಲ ಇಲ್ಲ ನೀರು ಕಡೆ.
ಓ ಈ ಕಡೆ ಇನ್ನ ಅರ್ಧಕ್ಕರ್ಧ. ಏ ಬಿ ಪಿರ ಏ ಬಿ ಇದ್ರ ಪಿರನ
ಕಲ್ ಕಲ್.
ಈಗ ಹಳದ ಮನೆ ಕೊಟ್ಟ ಗೊತ್ತಾಗ್ತದೆ ಸಿಂಗರ್.
ಹಾ.
ಹಳದ ಮನೆ ಕೊಟ್ಟು
ಏ ಬಸ್ಸ ಒಂದ್ ಸ್ವಲ್ಪ
ಇದಾಗಿಲ್ಲ ಎಲ್ಲಿ ಮನೆ ಉಪಯೋಗ. ಏ ತವರ್ ಸುಬ್ಬಳ ಮನೆ ನಿಮ್ದಲ್ಲಿ
ಹ್ಮ್ ಹಾ ಈಸಪ್ಪಂತ.
ಈ ಸ್ವಲ್ಪ ಹಾ ವಿಷಯ ಕುರಿ ದಚ್ಚಿಗವ ಓಸು ಮತ್ತೆ.
ಹಾ ತಲ.
ಮುಂದೆ ಎಲ್ಲಿ ಹೊಂಟದೆ ಹೋಗಲ್ಲ ಹೋಗ್ಸಲ ಸುಮ್ಮನೆ ನೀರು ಹೊಂಟ ಅಂತ ನೀರು ಹೋಗಬೇಡ ಮುಂದೆ.
ಹೋಗ್ಲಿ, ಹೆಂಗೆ ವಿಡಿಯೋ ಮಾಡ್ಕೋ.
ಇಲ್ಲ ಇಲ್ಲಿ ಮುಳ್ಳ ಇಲ್ಲಿ ಏ ಟಾರ್ಚರ್ ಬೇ ಸೋಯಲ ಏ ಟಾರ್ಚರ್ ಏ ಇವನು ಏ ಸೇ ಟಾರ್ಚರ್ ಅಬೇ ಮೊಬೈಲ್ ಮೊಬೈಲ್ ಇಲ್ಲ
ಏ ಮನ್ಯಾಗ ಬಿಟ್ಟು ಬಂದ ಅಣ್ಣ.
ಇಲ್ಲ ಇದು ಹಳ್ಳ ತೆಗ್ದು ತನ್ನ ಕಡೆ ಈ ಸ್ವಲ್ಪ ಇದು ಹಾಕು.
ಇನ್ನು ಕಟ್ಟಿಗೆ ಕಟ್ಟಿಗೆ ಯಾವಿಲ್ಲಿ?
ಎಡೆ ಹೋತ ನೀರು ಬಹಳ
ತೆಗಿಬೇಕು ಆತದ.
ಅದೇ ಅದೇ ಹೋಗ್ಲಿ, ಅದೇ ಅದೇ.
ಅದೇ ಅದೇ ಬಾಲೆ ಅದೇ ಬಾ ಬಾ ಬಾ.
ಏ ಮುಳ್ಳವ ಅಣ್ಣ ಎಲ್ಲ.
ಕೊಯ್ತ ತರ ತಡಿ ಕೊಯ್ತ.
ತೊಂಬ ತೊಂಬ ಪಟನ್ ತಂಬ ಮೇಡಮ್ ಅದ ಸರ್ ಮೇಡಮ್ ಹೌದಿಲ್ಲ ಸಿಪ
ಆಯ್ತ ತಂಬ ತಂಬ ತೆಗ್ಯಮ್ಮ ಅಲ್ಲಿ ಹೆಸರು ಸಣ್ಣ ರಾತ.
ಹ್ಮ್ ಹ್ಮ್ ಹ್ಮ್.
ಛತ್ರಿ ಮ್ಯಾಗತ್ತಲ್ಲ ಹೋಗಿಲ್ಲ ಬಾ. ಗೇಟ್ ಬರ್ತೀವಿ ವಾ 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 ವಾ. ನೀರು ನೀರು ಅತ್ತಿನ ಸರಿ ಇದು.
ಹ್ಮ್ ಬರ್ತಾನ ಸರಿ. ನೀವು ಒಳ ನೀವು ಎದ್ರಿ ಸರಿ.
ಹ್ಮ್ ಚಂದ ತಕೊಂಡ್ ಬಾ.
ಬಾ ನಡಿ ಬಾ, ಟಾರ್ಚ್ ಹಂಗೆ.
ಆ ಕಡೆ ತಗೊಂಡ್.
ಹಾ, ತೋಲತ್ತಂತೆ ಅದಕ್ಕೆ. ಅಷ್ಟಿಲ್ಲ.
ನಾ ಪರಿಹಾರ ಕೊಡ್ತಾನ ತಲಾಟೆ ಬಂದನ. ಹ್ಮ್ ಅದೇ ತಲಾಟೆ ಬಂದನ ಈಗ ಆಯ್ತು. ಹಾ.
ಹತ್ತಿ ನಿಮ್ಗೆ ಹತ್ತಿರಬೇಕಲ್ಲ, ನೀರು ಹೊಸ ಬಂದಲ್ಲ, ಕಟ್ಟಿ ಹತ್ತಿತ್ತಲ್ಲ ನಿಮ್ದು ಹೆಂಗೆ ತಳ ಅದು? ಇಲ್ಲ, ಅದು ಅದು ಹೈಟ್ ಇತ್ತು ಕಟ್ಟಿ ಭಾಳ ನೀರು.
ಎಕಡೆ ಕಿತ್ತು ಇಡ್ಬೇಕು ಅಟ್ಟ ಬಿಟ್ಟು ಏನ್ ಮಾಡೋದು?
ಎಲ್ಲಿ ಇರ್ತೈತಿ, ಏನ್ ಬರ್ಲ ಇದು?
ಮುತ್ತಿನ ಫೋಟೋ ತೆಗಿಬೇಕಲ್ಲ, ಮುತ್ತಿನ ಫೋಟೋ ಪೈಲ ರೈಟ್.
ಆಯ್ ಮನ್ಸು
ಆಯಿನ ಕುಂತೀನಿ ನೋಡಿ ಆಯಿ. ಆಯಿನ ಕುಂತೀನಿ ನೋಡಿ.
ಆಯಿ ಗರಂ ಅಂತಲ್ಲ ಆಯಿ.
ಎಲ್ಲ ಮೋಸ. ಯಾರಾಗ ನಮ್ಮ ಕಟ್ಗೆ ಮಣ್ಣ ಇಲ್ಲಿ ನಮ್ಮ ಬಂದಿ.
ಹಳ್ಳಕ್ಕ ಕಟ್ಟಿಗೆ ಅವ.